ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಗೋಲ್ಡ್ ವಾಚ್ಗಳ ಕಲೆಕ್ಷನ್ಸ್ನ ತೋರಿಸ್ತಾ ಇದ್ದೀನಿ. ಇವಾಗಂತೂ ತುಂಬಾ ಟ್ರೆಂಡಿಂಗ್ ಅಂತಲೇ ಹೇಳ್ಬೋದು. ಚಿನ್ನದ ವಾಚ್ಗಳು ತುಂಬ ಚೆನ್ನಾಗಿದ್ದಾವೆ ಡಿಸೈನ್ಸು. ಹಾಗೆ ಕೇವಲ ಒಂಬತ್ತು ಗ್ರಾಮಿಂದನೂ ಕೂಡ ನಿಮಗೆ ವಾಚ್ಗಳು ಸಿಗುತ್ತೆ. ನೋಡೋದಕ್ಕಂತೂ ಒಂದು ಇಪ್ಪತ್ತು ಮೂವತ್ತು ಗ್ರಾಮ್ ಇದೆ ಅನ್ನೋ ಥರ ಕಾಣುತ್ತೆ, ಬಟ್ ತುಂಬ ಚೆನ್ನಾಗಿದ್ದಾವೆ ಕಲೆಕ್ಷನ್ಸ್ಗಳು. ಬನ್ನಿ ಹೇಗಿದೆ ಅಂತ ಹೇಳ್ಬಿಟ್ಟು ನೋಡ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಂತಂದರೆ please Pranavi vlogs Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಪ್ಲೀಸ್ ಲೈಕ್ ಮಾಡಿ. ಇವತ್ತಿನ ಫಸ್ಟ್ ಕಲೆಕ್ಷನ್ಸ್ ನೋಡೋಣ ಬನ್ನಿ. ನೋಡಿ, ಇವಾಗ ನೀವು ನೋಡ್ತಾ ಇರುವಂಥ ಮೂರೂ ವಾಚ್ಗಳು ಕೂಡ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ಹೇಳ್ಬಿಟ್ಟು. ಇದು ಬಂದು ಟೆನ್ ಗ್ರಾಮ್ ಇದೆ, ಇದು ಬಂದು ಟ್ವೆಲ್ ಗ್ರಾಮ್ ಇದೆ, ಹಾಗೆಯೇ ಇದು ಬಂದು ಸಿಕ್ಸ್ಟೀನ್ ಗ್ರಾಮ್ ಇದೆ. ಇದರಲ್ಲಿ ಸ್ವಲ್ಪ ಎಲಿಫೆಂಟು ಸೊ ಈ ರೀತಿ ಎಲ್ಲ ಡಿಸೈನ್ಸ್ಗಳನ್ನ ಮಾಡಿದ್ದಾರೆ. ಇದು ಟ್ವೆಲ್ ಗ್ರಾಮ್ ಇದೆ. ಎಷ್ಟು ಚೆನ್ನಾಗಿದೆ ನೋಡಿ, ತುಂಬಾ ಚೆನ್ನಾಗಿದೆ ನಿಜವಾಗ್ಲೂ. ಇದೆಲ್ಲ ಇಷ್ಟು ಕಡಿಮೆ ಕಡಿಮೆ ಗ್ರಾಮ್ಸಲ್ಲಿ ಸಿಗುತ್ತಾ ಅಂತ ಅನಿಸುತ್ತೆ, ಯಾಕಂದರೆ ನೋಡೋದಕ್ಕಂತೂ ಒಂದು ಇಪ್ಪತ್ತು ಮೂವತ್ತು ನಲ್ವತ್ತು ಗ್ರಾಮ್ ಇದೆ ಅನ್ನೋ ಥರ ಕಾಣುತ್ತೆ, ಬಟ್ ತುಂಬ ಚೆನ್ನಾಗಿದೆ, ಲೈಟ್ ವೆಯ್ಟು. ಇದು ಬಂದು just nine point three twenty gram. ಎಷ್ಟು ಚೆನ್ನಾಗಿದೆ ನೋಡಿ, ತುಂಬ ಯುನೀಕಾಗಿ ತುಂಬಾ ಡಿಫ್ರೆಂಟ್ ಆಗಿದೆ. ಹಾಗೆ ಇದು ಒಂದು ಕಡ ಹದಿಮೂರು ಗ್ರಾಮ್ ಇದೆ. ನೋಡೋದಕ್ಕೆ ಒಂದು ಇಪ್ಪತ್ತು ಮೂವತ್ತು ಗ್ರಾಮ್ ಥರ ಕಾಣ್ತಾ ಇದೆ. ತುಂಬ ಚೆನ್ನಾಗಿದೆ ನೋಡಿ. ಲಕ್ಷ್ಮಿ ಪೆಂಡೆಂಟ್ ಇದೆ ಮಧ್ಯದಲ್ಲಿ, ಆ ಕಡೆ ಈ ಕಡೆ ಗ್ರೀನ್ ಕಲರ್ ಸ್ಟೋನನ್ನು ಹಾಕಿದ್ದಾರೆ. ತುಂಬ ಚೆನ್ನಾಗಿ ಕಾಣ್ತಾ ಇದೆ. ವೇರ್ ಮಾಡಿದರೂ ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು. ಇನ್ನು ಇವಾಗ ನೋಡ್ತಾ ಇರುವಂಥ ವಾಚ್ ನೋಡಿ, ಸಿಕ್ಸ್ಟೀನ್ ಗ್ರಾಮ್ ಇದೆ. ಇದೊಂಥರ ಸ್ವಲ್ಪ ಹೆವಿ ವೇಟ್ ಇದೆ, ಬಟ್ ತುಂಬ ಚೆನ್ನಾಗಿದೆ ಲುಕ್ ವೈಸು. ಎಲಿಫೆಂಟ್ ಹಾಕಿದ್ದಾರೆ, ಹಾಗೆ ಮುತ್ತುಗಳನ್ನ ಹಾಕಿದ್ದಾರೆ, ಸ್ಟೋನ್ಸ್ ಎಲ್ಲ ಹಾಕಿದ್ದಾರೆ. ತುಂಬ ಡಿಫ್ರೆಂಟಾಗಿ ತುಂಬಾ ಚೆನ್ನಾಗಿದೆ. ಇನ್ನು ಇದು ಬಂದು ತರ್ಟೀನ್ ಗ್ರಾಮ್ ಇದೆ. ಇದು ಕೂಡ ಅಷ್ಟೇ, ಜಾಸ್ತಿ ಸ್ಟೋನ್ಸ್ ಏನೂ ಇಲ್ಲ ಇದರಲ್ಲಿ, ಸ್ವಲ್ಪ ಫುಲ್ ಪ್ಲೇನ್ ಥರ ಇದೆ, ಬಟ್ ತುಂಬ ಚೆನ್ನಾಗಿದೆ. ಇದು ಕೂಡ ಅಷ್ಟೇ, ಒಂದು ನಾಲ್ಕೈದು ಸ್ಟೋನ್ಸ್ ಹಾಕಿದ್ದಾರೆ ಅಷ್ಟೇ, ಅದಕ್ಕಿಂತ ಜಾಸ್ತಿ ಹಾಕಿಲ್ಲ. ತುಂಬ ಚೆನ್ನಾಗಿದೆ. ಇದು ಕೂಡ ಅಷ್ಟೇ ನೋಡಿ, ಜಸ್ಟ್ ತರ್ಟೀನ್ ಗ್ರಾಮ್ ಇದೆ. ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ ಈ ವಾಚ್ ಅಂತೂ, ತುಂಬ ಡಿಫ್ರೆಂಟಾಗಿ ತುಂಬ ಗ್ರ್ಯಾಂಡಾಗಿದೆ ಹೇಳಬೇಕಂತಂದರೆ. ಇವಾಗಂತೂ ಗೋಲ್ಡ್ ವಾಚ್ಗಳು ತುಂಬ ಟ್ರೆಂಡಿಂಗ್ ಆಗಿಬಿಟ್ಟಿದೆ. ಯಾರು ನೋಡಿದರೂ ಕೂಡ ಗೋಲ್ಡ್ ವಾಚು ಗೋಲ್ಡ್ ವಾಚು ಅಂತ, ಚಿನ್ನದ ವಾಚು ಚಿನ್ನದ ವಾಚು ಅಂತ ಹೇಳ್ತಾರೆ. ಸೊ ತುಂಬ ಟ್ರೆಂಡಿಂಗಲ್ಲಿರುವಂಥದ್ದು ಇವಾಗ ಚಿನ್ನದ ವಾಚ್ಗಳು. ಹಾಗೆ ಕಡಿಮೆ ಗ್ರಾಮ್ಸಲ್ಲೂ ಕೂಡ ಸಿಗ್ತಾ ಇರೋದ್ರಿಂದ ತುಂಬ ಇಷ್ಟಪಡ್ತಾರೆ, ತುಂಬ ಲೈಕ್ ಮಾಡ್ತಾರೆ ಜನಗಳು ಅಂತಲೇ ಹೇಳ್ಬೋದು. ಇನ್ನು ಇದನ್ನು ನೋಡ್ತಾ ಇರ್ಬೋದು, ಜಸ್ಟ್ ಲೆವೆನ್ ಗ್ರಾಮ್ ಇದೆ ನೋಡಿ. ಇವೆಲ್ಲ ಕಡಿಮೆ ಗ್ರಾಮ್ಸೇನೆ, ಟ್ವೆಲ್ಲು ಲೆವೆನು ಟೆನ್ನು ಸೊ ಈ ರೀತಿಯಾಗಿದೆ. ಒಂದಕ್ಕಿಂತ ಒಂದು ಒಂದು ತುಂಬ ಚೆನ್ನಾಗಿದ್ದಾವೆ ಹೇಳ್ಬೇಕಂದ್ರೆ. ಟ್ವೆಲ್ಲಿಂದ ಫೋರ್ಟೀನ್ ಗ್ರಾಮ್ಸ್ವರೆಗೂ ಇದೆ. ತುಂಬ ಚೆನ್ನಾಗಿದೆ ನೋಡಿ. ಇವಾಗ ನೀವು ನೋಡ್ತಾ ಇರ್ಬೋದು, ಎಲ್ಲ ಡಿಸೈನ್ಸು ಕೂಡ ಒಂದಕ್ಕಿಂತ ಒಂದೊಂದು ತುಂಬ ಚೆನ್ನಾಗಿ ಚೆನ್ನಾಗಿ ಅಂತ ಅನಿಸುತ್ತೆ. ಹೀಗೆ ನೋಡ್ತಾ ಇರ್ಬೋದು. ಇವಾಗ ನೀವು ಯಾವುದೇ ಗೋಲ್ಡ್ ಶಾಪ್ಗೆ ಹೋದ್ರೂ ಕೂಡ ಸ್ವಲ್ಪ ಟ್ರೆಂಡಿಂಗ್ ಅಂತಂದರೆ ಇವಾಗ ವಾಚ್ಗಳ ಕಲೆಕ್ಷನ್ಸ್ ಅಂತಲೇ ಹೇಳ್ಬೋದು. ನಿಮಗೆ ಇವಾಗ ಒಂದು ರೌಂಡ್ ಶೇಪಲ್ಲಿರೋದು ಇಷ್ಟ ಆಗುತ್ತೆ, ಮಧ್ಯದಲ್ಲಿ ಗಡಿಯಾರ, ಆ ಕಡೆ ಈ ಕಡೆ ಚೈನ್ ಬಂದು ನಿಮಗೆ ಬೇರೆ ಥರ ಬೇಕು ಅನಿಸುತ್ತೆ. ಸೊ ಆ ರೀತಿಯೂ ಕೂಡ ನೀವು ಮಾಡಿಸ್ಕೊಬೋದು. ನೀವು ಯಾವ ಥರ ಬೇಕು. ಇವಾಗ ಆ ಮಧ್ಯದಲ್ಲಿ ರೌಂಡ್ ಶೇಪ್ ಬೇಕಂದರೆ ರೌಂಡು, ಸ್ಕ್ವಯರ್ ಬೇಕಂದರೆ ಸ್ಕ್ವಯರು, ಹಾಗೆ ಆ ಕಡೆ ಈ ಕಡೆ ಆ ಚೈನ್ ಬಂದು ನಮಗೆ ಸ್ವಲ್ಪ ಡಿಫ್ರೆಂಟಾಗಿ ಬೇಕು ಅಂತಂದರೆ ನಿಮ್ಗೆ ಯಾವ ಥರ ಬೇಕೋ ಆರ್ಡ್ರ್ ಕೊಟ್ಟು ನೀವು ಮಾಡಿಸ್ಕೊಬೋದಾಗಿರುತ್ತೆ. ಇದು ಕೂಡ ಅಷ್ಟೇ ನೋಡಿ ಎಷ್ಟು ಚೆನ್ನಾಗಿದೆ. ನಾನು ಆಲ್ಮೋಸ್ಟ್ ಎಲ್ಲ ವಾಚ್ಗಳ ಕಲೆಕ್ಷನ್ಸ್ದು ಕೂಡ ನಾನು ಶಾಪನ್ನ ಅಡ್ರೆಸ್ಸನ್ನ ನಂಬರ್ನ ಮೆನ್ಷನ್ ಮಾಡಿದ್ದೀನಿ. ನಿಮಗೇನಾದರೂ ಇಷ್ಟ ಆಯಿತು ಅಂತಂದರೆ ಇವ್ರನ್ನ ವಾಟ್ಸಪ್ಪಲ್ಲಾದರೂ ಕಾಂಟ್ಯಾಕ್ಟ್ ಮಾಡಿ, ಅಥವಾ ನೀವು ಡೈರೆಕ್ಟ್ ಶಾಪ್ ವಿಸಿಟ್ ಮಾಡ್ತೀರಾ ಅಂತಂದರೆ ನೀವು ವಾಟ್ಸಪ್ಪಲ್ಲಿ ಲೊಕೇಶನನ್ನು ತೊಗೊಂಡು ನೀವು ಡೈರೆಕ್ಟ್ ಶಾಪನ್ನು ಕೂಡ ವಿಸಿಟ್ ಮಾಡ್ಬೋದಾಗಿರುತ್ತೆ. ತುಂಬ ಚೆನ್ನಾಗಿದ್ದಾವೆ ವಾಚ್ ಕಲೆಕ್ಷನ್ಗಳಂತೂ. I hope ಇವತ್ತಿನ ಕಲೆಕ್ಷನ್ಸ್ ಎಲ್ರಿಗೂ ಕೂಡ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಪ್ರತಿದಿನವೂ ಕೂಡ ಇದೇ ರೀತಿಯಾದಂಥ ಒಳ್ಳೊಳ್ಳೆ ಕಲೆಕ್ಷನ್ಸ್ ವೀಡಿಯೋಸ್ನ ಖಂಡಿತವಾಗ್ಲೂ ಹಾಕ್ತಾ ಇರ್ತೀನಿ. ಸೊ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೇರೆಯವ್ರ ಥರ ನಮಗೂ ಕೂಡ ಸಪೋರ್ಟ್ ಮಾಡಿ ಅಂತೇಳ್ಬಿಟ್ಟು ಕೇಳ್ಕೊತೀನಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ಮತ್ತು ನಿಮಗೆ ಯಾವ ಥರ ಕಲೆಕ್ಷನ್ಸ್ಗಳು ಬೇಕು ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. ಇವಾಗ ಗೋಲ್ಡಲ್ಲೇ ತೊಗೊಂಡ್ರೆ ಡೈಲಿ ವೇರು, ಹಾಗೆ ರಾಮ್ಲೀಲಾ ಇಯರಿಂಗ್ಸ್ಗಳು, ಆ್ಯಂಟಿಕ್ ಜುಮ್ಕಾಗಳು, ಚ ಕಡಿಮೆ ಗ್ರಾಮ್ಸಲ್ಲಿ ಶಾರ್ಟ್ ನೆಕ್ಲೆಸು, ಲಾಂಗ್ ನೆಕ್ಲೆಸ್ಗಳು ಅಥವಾ ಬ್ಯಾಂಗಲ್ಸ್ಗಳು. ಸೊ ನಿಮ್ಗೆ ಯಾವ ರೀತಿ ಕಲೆಕ್ಷನ್ಸ್ ಬೇಕು ಅನ್ನೋದನ್ನು ಕಮೆಂಟ್ ಮಾಡಿ, ಖಂಡಿತವಾಗ್ಲೂ ಅದೇ ರೀತಿಯಾದಂಥ ಕಲೆಕ್ಷನ್ಸ್ಗಳನ್ನ ಮಾಡ್ತಾ ಹೋಗ್ತೀನಿ. ಇನ್ನು ಈ ವಾಚ್ ನೋಡಿ ತುಂಬಾ ಗ್ರ್ಯಾಂಡಾಗಿದೆ, ಹದಿನಾಲ್ಕೂವರೆ ಗ್ರಾಮ್ ಇದೆ, ತುಂಬ ಗ್ರ್ಯಾಂಡಾಗಿದೆ. ಇದು ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ ನೋಡಿ. ಆ ಗಣೇಶನ ಡಿಸೈನ್ ಇದೆ ಆ ಕಡೆ ಈ ಕಡೆ, ಮತ್ತು ಅದ್ರ ಮೇಲೆ ಅದ್ರ ಮುಂದೆ ಲಕ್ಷ್ಮಿ ಬರುತ್ತೆ. ತುಂಬ ಗ್ರ್ಯಾಂಡಾಗಿದೆ. ಹೆವಿ ವೆಯ್ಟು ಕೂಡ ಒಂದು ಫಿಫ್ಟೀನ್ ಗ್ರಾಮ್ವರೆಗೂ ಕೂಡ ನಿಮಗೆ ಆಗುತ್ತೆ. ನೋಡೋದಕ್ಕೂ ಕೂಡ ತುಂಬಾ ಚೆನ್ನಾಗಿದೆ. ಇದು ನೋಡಿ ರಾಧಾಕೃಷ್ಣ ಡಿಸೈನ್ ಇರುವಂಥ ವಾಚು ತುಂಬಾ ಚೆನ್ನಾಗಿದೆ. ಹದಿನೈದು ಪಾಯಿಂಟ್ ತ್ರೀ ಟ್ವೆಂಟಿ ಗ್ರಾಮ್ ಇದೆ. ವೇರ್ ಮಾಡಿದರೂ ಕೂಡ ಅಷ್ಟೇ ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ. ಇವಾಗಂತೂ ಈ ಥರ ಗೋಲ್ಡ್ ವಾಚ್ ಹಾಕೊಳ್ಳೋದೇ ಹೇಳ್ದಂಗೆ ಟ್ರೆಂಡಿಂಗು. ಅದನ್ನು ಹಾಕೊಂಡ್ರೆ ಫುಲ್ ಕಂಪ್ಲೀಟ್ ಅನಿಸ್ಬಿಡುತ್ತೆ. ಇವಾಗ ಸರಗಳು ಮತ್ತು ಬ್ರೈಡಲ್ ಆಗಿ ರೆಡಿ ಆದಾಗ ಇದು ಒಂದು ವಾಚ್ ಹಾಕೊಂಡಾಗ ಇನ್ನೂ ಗ್ರ್ಯಾಂಡಾಗಿ ಕಾಣುತ್ತೆ. ಇದು ಬಂದು ಟ್ವೆಲ್ ಗ್ರಾಮ್ ಇದೆ. ಇದು ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ ನೋಡಿ. ಗಂಡ ಬೇರುಂಡ ಬರುತ್ತಲ್ಲ ಆ ರೀತಿಯಾದಂಥ ಡಿಸೈನ್ಸ್ ಇದೆ ಆ ಕಡೆ ಈ ಕಡೆ, ತುಂಬ ಚೆನ್ನಾಗಿದೆ. ಇದು ಮುತ್ತಿಂದ ಮಾಡಿರುವಂಥದ್ದು, ಸ್ವಲ್ಪ ಸ್ವಲ್ಪ ಮುತ್ತುಗಳನ್ನ ಹಾಕಿದ್ದಾರೆ. ಇದು ನಿಮಗೆ ತುಂಬ ಕಡಿಮೆ ಗ್ರಾಮ್ಸಲ್ಲೇ ಸಿಗುತ್ತೆ. ತುಂಬ ಅಂದ್ರೇನು ಹದಿನೈದು ಹದಿನಾರು ಗ್ರಾಮ್ಗೆಲ್ಲ ಇಲ್ಲ, ಟೆನ್ ಗ್ರಾಮ್ ಒಳಗಡೆನೆ ಈ ರೀತಿ ಸಿಗುತ್ತೆ. ಮುತ್ತಲ್ಲಿ ಮುತ್ತಾಕಿ ಮಾಡಿಸ್ತೀರಾ ಅಂತಂದರೆ ಕಡಿಮೆ ಗ್ರಾಮ್ಸಿಗೆಲ್ಲ ಆಗಿಬಿಡುತ್ತೆ. ಇನ್ನಿದು ಸ್ವಲ್ಪ ಅದು ಫಸ್ಟು ನೋಡಿದ್ದಕ್ಕೂ ಇದಕ್ಕೂ ಡಿಸೈನು ಡಿಫ್ರೆನ್ಸ್ ಇದೆ. ನೋಡೋದಕ್ಕೆ ಒಂದೇ ಥರ ಅನಿಸುತ್ತೆ, ಬಟ್ ಡಿಸೈನಲ್ಲಿ ಡಿಫ್ರೆನ್ಸ್ ಬರ್ತಾ ಹೋಗುತ್ತೆ. ಇವತ್ತಿನ ಕಲೆಕ್ಷನ್ ಇಷ್ಟೇ. ಯಾರೆಲ್ಲ ವೀಡಿಯೋನ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ. ಮತ್ತು ಮುಂದಿನ ಕಲೆಕ್ಷನ್ನೊಂದಿಗೆ ಸಿಗ್ತೀನಿ. Thank you.